ಅವರು ಎಲ್ಲ ಜನರ ಸಮಸ್ಯೆಗಳನ್ನು ತಿಳ್ಕೊಂಡಿದ್ರು. ನಮ್ಮ ನೆಚ್ಚಿನ ಮುಖ್ಯಮಂತ್ರಿಯಾದ Siddaramaiah ಬರ್ತಾ ಇದ್ದಾರೆ. ಬಹುಶಃ ತಾವೆಲ್ಲ ಅವರ ಮತ್ತು PCC ಅಧ್ಯಕ್ಷರ ಹಾಗೂ ನಮ್ಮ AICC general secretary Ranjit Surjewala ಅವರು ಬರ್ತಾರೆ. ಅವ್ರ ಭಾಷಣ ಕಾಲಿ ಕಾತುರವಾಗಿದ್ರ. ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಒಂದು ಮಾತನ್ನು ಹೇಳ್ತೀನಿ, ಯಾರೇ ಒಳ್ಳೆ ಕಾರ್ಯಗಳು ಆಗಬೇಕಾದ್ರೆ ಕಾಂಗ್ರೆಸ್ ಪಕ್ಷದಿಂದ ಆಗ್ತದೆ ಹೊರತು ಈ BJPಯವರು ಪಟ್ಟಭದ್ರ ಹಿತಾಸಕ್ತಿಗಳ ಹಿತವನ್ನು ಕಾಪಾಡ್ತಿದ್ದಾರೆ ಹೊರತು ಜನಸಾಮಾನ್ಯರಿಗೆ ಯಾವುದೇ ಒಳ್ಳೆ ಕಾರ್ಯಕ್ರಮ ಮಾಡೋದಿಲ್ಲ ಎಂಬ ಮಾತನ್ನು ಹೇಳಿ, ಇವತ್ತು 5 ಅಂಶಗಳ ಕಾರ್ಯಕ್ರಮದಿಂದ ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಜನ ಇವತ್ತು ಉಳಿದುಕೊಂಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಜನಪ್ರಿಯ ನಾಯಕರು, ಕರ್ನಾಟಕ ರಾಜ್ಯದ ಜನರ ರಕ್ಷಣೆಗಾಗಿ ನಿಂತಿರುವ ನಮ್ಮ ಎಲ್ಲರ ನೆಚ್ಚಿನ ನಾಯಕರ Siddaramaiah ಈ ಒಂದು ಇದಕ್ಕೆ ಪ್ರತಿಭಟನಾ ಸಮಾರಂಭಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಬಹುಶಃ ಇನ್ನು ಬೇರೆ ನಾಯಕರು ಮಾತಾಡ್ತಾರೆ, ನಮ್ಮ KPCC ಅಧ್ಯಕ್ಷರು ಅವರು ಮಾತಾಡ್ತಾರೆ. ಮಾತನ್ನು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟು ತಮಗೆ ವಂದಿಸಿ ನಾ ಈ ಪ್ರತಿಭಟನೆಗೆ ಸಂಪೂರ್ಣವಾಗಿ ಜನಪರ ಇದೆ ಎಂಬ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗನ್ಮನ್ಗಳು ಈ ಕಡೆ ಬರ. ದಯಮಾಡಿ ಗನ್ಮನ್ಗಳು ಸ್ವಲ್ಪ ಸೈಡಿಗೆ ಬನ್ನಿಯಪ್ಪ ಎಲ್ಲ ಪ್ಲೀಸ್. ನೋಡಿ, ಒಂದು ನಿಮಿಷ ಪ್ಲೀಸ್, ನೀವು ಕುತ್ಕೊಳ್ಳಿ, ಆಮೇಲೆ ಬರ್ತಾರೆ, ಆಮೇಲೆ ಫೋಟೋ ತಗೊಳ್ಳಿರಂತೆ. ದಯಮಾಡಿ ಸೆಂಟ್ರಲ್ ಏನು ಮಾಡಕ್ಕೆ ಹೋಗ್ಬೇಡಿ. ನಾವು ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಅದೇ ರೀತಿ ಮಾಡ್ತೀವಿ. ಪ್ಲೀಸ್ ಸಹಕಾರ ಕೊಡಿ. ಆಮೇಲೆ ಬರ್ತಾರೆ ಎಲ್ಲರೂ ಕೂಡ. ಇನ್ನು ಸುರ್ಜೇವಾಲಾ ಸಾಹೇಬರು ಬರಬೇಕು ಪ್ಲೀಸ್. ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನಮ್ಮ ನಾಯಕರು ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯಮಾಡಿ ಮಂತ್ರಿಗಳು, ಶಾಸಕರು, ಸಂಸದರು, ಮಾಜಿ ಶಾಸಕರು ಜಾಗ ಇಲ್ಲ, ದಯಮಾಡಿ ನಮ್ಮ ಪದಾಧಿಕಾರಿಗಳು ದಯಮಾಡಿ ತಾವಾಗಿ ತಾವು ಅದಕ್ಕೋಸ್ಕರವಾಗಿ ದಯಮಾಡಿ ಮೇಲೆ ಕೈ ಮುಗಿತೀನಿ, ತಾವು ಎದ್ದು ನಿಂತು ನಮಗೆ ಸಚಿವರಿಗೆ ಅವಕಾಶ ಮಾಡಿಕೊಡ್ಬೇಕು, ಶಾಸಕರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀನಿ. ಈಗ ಸಭೆಯನ್ನು ಉದ್ದೇಶಿಸಿ.